ಬೆಳಗಾವಿಯಲ್ಲಿ ನೀರಿಗಾಗಿ ಆಗ್ರಹಿಸಿ ಹಾಸ್ಟೆಲ್ ವಿದ್ಯಾರ್ಥಿನಿಯರ ಪ್ರತಿಭಟನೆ. ಬೆಳಗಾವಿಯ ಅಶೋಕ ನಗರದ ದೀನದಯಾಳ್ ಉಪಾಧ್ಯಾಯ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದಲ್ಲಿ ಈ ಒಂದು ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಇಂದು ಮಧ್ಯಾಹ್ನದಿಂದ ನೀರು ಬಂದಾಗಿದ್ರೂ ಸ್ಪಂದಿಸಿದ ವಾರ್ಡನ್ ವಿರುದ್ಧ ವಿದ್ಯಾರ್ಥಿನಿಯರು ಗರಂ ಆಗಿದ್ದಾರೆ. ನೀರಿಲ್ಲದೆ ಕಂಗಾಲಾದ ವಿದ್ಯಾರ್ಥಿನಿಯರು ವಾಶ್ರೂಮ್ಗೆ ಕೂಡ ಹೋಗಲು ನೀರಿಲ್ಲವಂತೆ, ಚಾರ್ಟ್ ಪ್ರಕಾರ ಊಟವನ್ನು ಕೂಡ ಕೊಡ್ತಿಲ್ವಂತೆ ಎಂದು ವಿದ್ಯಾರ್ಥಿನಿಯರು ಆರೋಪಿಸಿದ್ದಾರೆ. ಹೊಟ್ಟೆ ತುಂಬ ಊಟವನ್ನು ಕೊಡುವುದಿಲ್ಲ ಮತ್ತು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಅದೆಲ್ಲವನ್ನ ನೀಡುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ.
ಬಟ್ ಮೆನು ಚಾರ್ಟ್ ಪ್ರಕಾರ ತರಕಾರಿ ಪಲ್ಯ ಏನಾರ ರೊಟ್ಟಿ ಚಪಾತಿ ಅದು.
ಈಗ ಮೇಡಮ್ ಸರಿ ಮಾಡ್ತೇವೆ ಅಂದಾರ. ಒಬ್ಬೊಬ್ರು ಮಾತಾಡ್ರಿ.
ಮೇಡಮ್, ಈಗ ವಿದ್ಯಾರ್ಥಿನಿಯರಿಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರ ಅವ್ರು ಹೇಳ್ತಾರ ಮುಂಜಾನೆ ಡ್ಯೂಟಿ ಮಾಡ್ತೀವಿ, ಮಧ್ಯಾಹ್ನ ಮಾಡ್ತೀವಿ, ಸಂಜೆಗ್ ಮಾಡ್ತೀವಿ ಅಂತಾರ. ಇಲ್ಲಿ ಬಂದ್ ಏನ್ ಮಾಡ್ತಾರ್ರಿ ಮೇಡಮ್ ಅವರು? ವಿದ್ಯಾರ್ಥಿಗಳಿಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರಿ ಮೇಡಮ್.
ಅಲ್ಲ, ಈಗ ಅದನ್ನ ಸರಿ ಮಾಡ್ತೇವೆ ಅಂತ ಮೇಡಮ್ ಹೇಳಾತಾರ, ಮೇಡಮ್ ಹೇಳಾತಾರಲ್ಲ, ಆಗೇತ್ರಿ. ಈಗ ಅವರು ಕೇಳ್ರಿ ಇಲ್ಲಿ.
ಓಕೆ, ಇಲ್ಲ ಅನ್ನಂಗಿಲ್ಲ, ಆದ್ರ
ಅಂತ ಹುಡುಗಿಯರ್ ನಾವು ಎಷ್ಟು ಗಂಟೆಗೆ ಬಂದೀವಿ? 7 ಗಂಟೆಗೆ ಬಂದೇವಿ. 7 ಗಂಟೆಗೆ ಬಂದೇವಿ, ಇನ್ನೂ ಟೈಮಿಂಗ್ ಇತ್ತು, ಒಳಗೆ ಹೋಗ್ಬೋದಿತ್ತು ನಾವು. ಆದರೂ ಒಳಗೆ ಹೋದ್ರೆ ಎದಕ್ಕೆ ಬಂದಿರ ಅಂತ ಕೇಳ್ತಾರೆ. ಮೇಡಮ್, ವಾರ್ಡನ್ ಎದಕ್ಕೆ ಒಳಗೆ ಹೋಗಿದಾರೆ ಅಂತ ಕೇಳ್ತಾರೆ. ಮತ್ತು ಒಳಗೆ ಹೋಗಿ ನೋಡಿದ್ರೆ ಟ್ಯಾಪ್ ಚಾಲೂ ಮಾಡಿ ನೋಡಿದ್ವಿ, ನೀರಿಲ್ಲ, ಒಳಗೆ ನೀರಿಲ್ಲ. ಆಮೇಲೆ ಡ್ರೈನೇಜ್ ಆಗೈತಿ. ಮತ್ತು ಊಟ ನೋಡಿದ್ವಿ, ಚಪಾತಿ. ಹಾಂ, ಹೇಳ್ರಿ.
ಮಾತಾಡ್ರಿ ಮೇಡಮ್.
ಹಾಂ, ಊಟದ ನೋಡಿದ್ವಿ, ಊಟ ಸರಿಯಾಗಿಲ್ಲಂತೆ. ಮತ್ತು ರೇಷನ್ ರೂಮ್ ನೋಡ್ಬೇಕಂದ್ರೆ ವಾರ್ಡನ್ದವ್ರು ಕೀ ಕೊಡಾತಿಲ್ಲ. ಎದಕ್ಕೆ ನೋಡಿದಿರಂತ ಇದನ್ನ ಮಾಡತ್ತಾರ, ಕೀ ಇಲ್ಲ ಅಂತನಾತಾರ.
ಅಲ್ಲ, ಮತ್ತೇನ್ ಸಮಸ್ಯೆ ಐತ್ರಿ ಇಲ್ಲಿ?
ನೀರ್ ಸಮಸ್ಯೆ ಐತಂತಾರು, ಮತ್ತು ಚಿಕ್ಕಾಡ್ ಅಂತನಾತಾರು, ಎಲ್ಲ ಪ್ರಾಬ್ಲಮ್ ಅದನ್ನ.
ಈಗ ನೀವು ಒಳಗೆ ನೋಡಿದ್ರಿ, ಏನದ್ರಿ, ಹೆಂಗ ವ್ಯವಸ್ಥೆ ಹೆಂಗದ್ರಿ ಒಳಗೆ?
ಒಳಗೆ ವ್ಯವಸ್ಥೆ ಅಂದ್ರೆ ಇದನ್ನ ವಾಶ್ರೂಮ್ ಕೀ ಕರೆಕ್ಟ್ ಆಗಿಲ್ಲ. ಆಮೇಲೆ ಡ್ರೈನೇಜ್ ಆಗೈತಿ, ನೀರ್ ಪ್ರಾಬ್ಲಮ್ ಐತಿ, ನೀರು ಕರೆಕ್ಟಾಗಿ ಬರಾತಿಲ್ಲ, ಬಿಸ್ನೀರು ಬರಾತಿಲ್ಲ. ಮತ್ತು ಮೂರ್ನಾಲ್ಕು ಜನ ಹುಡುಗಿಯರು ಆರಾಮಿಲ್ದ ಇದ್ದಾರು, ಅವ್ರಿಗೆ ಕರೆಕ್ಟಾಗಿ ನೀರು.
ನೀರು ನೀಡ್ ಆ್ಯಕ್ಚುಲಿ ಹುಡುಗಿಯರ್ ಇದಾರೆ ಪಾಪ, ನೀರು ಮಧ್ಯಾಹ್ನ ಇಲ್ಲ ಅಂದ್ರೆ ಹೆಂಗೆ?
ದಿಂದ ನೀರಿಲ್ಲ ಅಂತವ್ರೆ. ಮತ್ತು ಇನ್ನ ಜಳಕ ಇಲ್ಲ, ಜಳಕ ಸ್ನಾನ ಸಿಕ್ಕಟ್ ಮಾಡಿಲ್ಲ ಅವರು. ಮಾರ್ನಿಂಗ್ ಸ್ನಾನ ಮಾಡಿಲ್ಲ, ಈವ್ನಿಂಗ್ ಸ್ನಾನ ಮಾಡಿಲ್ಲ ಇನ್ನಾದರೂ ನೀರಾಗಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುಚಿತ್ರಾ ಶಿಂಗೆ, ABVP ಸಹ ಕಾನೂನು ಸಹ ಪ್ರಮುಖರು.